ನೀರು ದೋಸೆ ಬೆಲ್ಲ ಕಾಯಿ ಜೊತೆಗೆ ಎಷ್ಟು ರುಚಿಯಾಗಿರ್ತದೆ ಅಲ್ವಾ? ಅದನ್ನು ಇವತ್ತು ಸುಲಭವಾಗಿ ಹೇಗೆ ಮಾಡ್ಬೋದು ಅಂತ ಹೇಳೋದನ್ನು ತೋರಿಸ್ಕೊಡ್ತಾ ಇದ್ದೇನೆ ನೋಡಿ. ಗರಿ ಗರಿಯಾದ ಮೆತ್ತಗೆ ಮೆತ್ತಗೆ ಇರುವಂತಹ ನೀರು ದೋಸೆ. ನೀರು ದೋಸೆ ಅಂದರೆ ಸಾಧಾರಣವಾಗಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದು ನಾವು ಅದನ್ನು ಮನೆ ದೇವರು ಅಂತೇಳಿ ಹೇಳ್ತೇವೆ. ಯಾಕೆಂದರೆ ಎಲ್ಲರ ಮನೆಯಲ್ಲೂ ಬೆಳಗ್ಗೆ ಎದ್ದು ತಿಂಡಿ ಅಂತ ಅಂತ ಕೇಳಿದರೆ ನೀರು ದೋಸೆ. ಮಾಮೂಲಾಗಿ ನಮ್ಮ ಮನೆಗಳಲ್ಲಿ ಇದು ವಾರದಲ್ಲಿ ಮೂರರಿಂದ ನಾಲ್ಕು ದಿವಸ ನೀರು ದೋಸೆ ಇರ್ತದೆ. ಹಾಗೆ ಇದನ್ನು ಈಗ ಮಾಡಲಿಕ್ಕೆ ಒಂದು ಎರಡು ಕಪ್ಪಷ್ಟು ಅಕ್ಕಿ ತಗೊಳ್ಳಿ. ದೋಸೆ ಅಕ್ಕಿ, ಯಾವುದೇ ದೋಸೆ ಅಕ್ಕಿ ಆದರೂ ಆಗ್ತದೆ. ಅದಕ್ಕೆ ಒಂದು ಮುಕ್ಕಾಲು ಕಪ್ಪಿನಷ್ಟು ಫ್ರೆಶ್ ಕಾಯಿ ತುರಿ ಹಾಕ್ಕೊಳ್ಳಿ. ಕಾಯಿ ತುರಿ ಹಾಕಿ ಅದನ್ನು ಒಂದು ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಸಾಧಾರಣ ಒಂದು ಕಪ್ಪಷ್ಟು ನೀರು ಹಾಕಿ ರುಬ್ಬಲಿಕ್ಕೆ. ರುಬ್ಬಿದ ನಂತರ ಅದಕ್ಕೆ ಮತ್ತೆ ನೀವು ಎಷ್ಟು ಅಕ್ಕಿ ಹಾಕಿರ್ತೀರ ಅದರ ಡಬಲ್ ನೀರು ಹಾಕಿ, ಅಂದರೆ ಎರಡು ಕಪ್ ಅಕ್ಕಿ ಹಾಕಿದರೆ ನಾಲ್ಕು ಕಪ್ಪಷ್ಟು ನೀರು ಹಾಕ್ಕೊಳ್ಬೇಕು. ನೀರು ಹಾಕಿ ಹಿಟ್ಟು ರೆಡಿ ಮಾಡಿಕೊಳ್ಳಿ. ನಂತರ ಅದನ್ನು ಈ ಥರ ಹುಯ್ದರೆ ಆಯಿತು. ಈಗ ನೋಡಿ, ಅದನ್ನು ತಿರುಗಿಸಿ ಹಾಕಲಿಕ್ಕೆ ಕೂಡ ಒಂದು ಕ್ರಮ ಉಂಟು. ಅದನ್ನು ಈ ಥರ ತಿರುಗಿಸಿ ಹಾಕಿ ನಂತರ ಅದನ್ನು ಉಲ್ಟ ಮಡಚಿದ್ರೆ ಆಯಿತು. ದೋಸೆ ಹಾಕುವ ಕ್ರಮ ಹೀಗೆ ನೀರು ದೋಸೆ. ಇದನ್ನು ತಿನ್ನಲಿಕ್ಕೆ ಇದರ ಜೊತೆಗೆ ಒಂದು ಕಾಯಿ ಸುಳಿಯನ್ನು ಮಾಡ್ತೇವೆ ನಾವು. ಅಂದರೆ ಅದಕ್ಕೆ ಒಂದು ಕಪ್ ಕಾಯಿ ತಗೊಂಡ್ರೆ ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಬೆಲ್ಲದ ಹುಡಿ ಅಥವಾ ಉಂಡೆ ಬೆಲ್ಲ ಅಂತಾದರೆ ತುರಿದು ಹಾಕ್ಕೊಳ್ಬೇಕು. ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ಕೈಯಲ್ಲೇ ಮಿಕ್ಸ್ ಮಾಡಿದರೆ ಅದು ಒಳ್ಳೆ ರುಚಿಯಾಗಿರ್ತದೆ. ನಾನಿಲ್ಲಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಕೈಯಲ್ಲೇ ಮಾಡಿಕೊಳ್ಳಿ, ಆವಾಗ ಸರಿಯಾಗಿ ಅದು ಸ್ವೀಟ್ ಕಾಯಿ ಜೊತೆ ಎಳ್ಕೊಳ್ತದೆ ನೋಡಿ. ಈ ಥರ ಕೈಯಲ್ಲಿ ಮಿಕ್ಸ್ ಮಾಡಿದಾಗ ಈ ಥರ ಕಲರ್ ಬರ್ತದೆ ಇದು. ನೀರು ದೋಸೆಗೆ ನೀರು ಕಮ್ಮಿ ಆದರೆ ದೋಸೆ ಒಡೆಯುತ್ತದೆ. ಹಾಗೆಯೇ ದೋಸೆ ಕಾವಲಿಗೆ ಹುಯ್ದ ಕೂಡಲೇ ಅದನ್ನು ಮುಚ್ಚಬೇಕು, ಇಲ್ಲದಿದ್ದರೆ ಕೂಡ ದೋಸೆ ಒಡೆದ ಹಾಗೆ ಆಗ್ತದೆ, ಅದು ಬಿಳಿ ಬಿಳಿ ಕಲರ್ ಬರ್ತದೆ, ಅದಕ್ಕೆ ಸರಿಯಾದ ದೋಸೆ ಆಗೋದಿಲ್ಲ. ಈಗ ನೋಡಿ, ನಮ್ಮ ದೋಸೆ ಕಾಯಿ ಸುಳಿ ಎರಡು ಕೂಡ ರೆಡಿ ಆಯಿತು. ಇದನ್ನು ಪ್ಲೇಟಿಗೆ ಹಾಕ್ಕೊಂಡು ಈ ಥರ ಮೇಲಿಂದ ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ದೋಸೆಯನ್ನು ಕಟ್ ಮಾಡಿ ಅದರಲ್ಲಿ ಒಂದು ಸ್ವಲ್ಪ ಕಾಯಿ ಸುಳಿ ತಗೊಂಡು ತಿನ್ನುವ ರುಚಿಯೇ ವಾಹ್! ಇದಕ್ಕೆ ಸರಿಸಾಟಿಯಾದ್ದು ಬೇರೆ ಯಾವುದು ಸಹ ಇಲ್ಲ. ನೀವು ದಕ್ಷಿಣ ಕನ್ನಡ ಸೈಡಲ್ಲೆಲ್ಲ ಹೋದರೆ ಕೇಳಿ, ನೀವು ಯಾರ ಮನೆಯಲ್ಲಿ ಕೇಳಿದರೂ ಬೆಳಗಿನ ತಿಂಡಿಗೆ ನೀರು ದೋಸೆ. ಬನ್ನಿ ಸ್ನೇಹಿತರೆ, ನೀವು ಕೂಡ ಒಮ್ಮೆ ಇದನ್ನು ಖಂಡಿತ ಟ್ರೈ ಮಾಡಿ ನೋಡ್ತೀರಲ್ವ? ರುಚಿಯಾದ ಗರಿಗರಿಯಾದ ನೀರು ದೋಸೆ ರೆಡಿ ಆಯಿತು.